ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಮೇರಿಕಾ, ರಷ್ಯಾ, ಫ್ರಾನ್ಸ್, ಚೀನಾ, ಭಾರತ ಮತ್ತು ಪಾಕಿಸ್ತಾನ ಸೇರಿದಂತೆ 9 ಪರಮಾಣು ಸಶಸ್ತ್ರ ರಾಷ್ಟ್ರಗಳು ತಮ್ಮ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಆಧುನೀಕರಿಸೋದನ್ನು ಮುಂದುವರಿಸಿವೆ. ಹೀಗಂತ ಸ್ವೀಡನ್ ಚಿಂತಕರ ಚಾವಡಿ ಅಂದ್ರೆ ಥಿಂಕ್ ಟ್ಯಾಂಕ್ ಈ ಮಾಹಿತಿಯನ್ನು ತಿಳಿಸಿದೆ. ಜೊತೆಗೆ ಭಾರತ ಪಾಕಿಸ್ತಾನಕ್ಕಿಂತ ಹೆಚ್ಚಿನ ಸಂಖ್ಯೆಯ ಪರಮಾಣು ಶಸ್ತ್ರಾಸ್ತ್ರ ಹೊಂದಿದೆ ಅಂತ ವರದಿ ಹೇಳಿದೆ. ಜಾಗತಿಕವಾಗಿ ಆವರಿಸಿರುವಂತಹ ಯುದ್ಧ ಭೀತಿಯ ನಡುವೆ ಚೀನಾದ ಪರಮಾಣು ಶಸ್ತ್ರಾಸ್ತ್ರದ ಪ್ರಮಾಣ ಒಂದು ವರ್ಷದಲ್ಲಿ 90ರಷ್ಟು ಏರಿಕೆಯಾಗಿದೆ. 2023ರ ಜನವರಿಯಲ್ಲಿ ಚೀನಾದಲ್ಲಿ 410 ಸಿಡಿತಲೆ ಇದ್ರೆ 2024ರ ಜನವರಿಯಲ್ಲಿ ಅದರ ಸಂಖ್ಯೆ 500ಕ್ಕೆ ಏರಿಕೆಯಾಗಿದೆ. ಸಿಡಿತಲೆ ಅಂತ ಹೇಳಿದ್ರೆ ವಾರ್ಹೆಡ್ಸ್. ಜೊತೆಗೆ ಇನ್ನಷ್ಟು ಹೆಚ್ಚುವ ಸಾಧ್ಯತೆ ಇದೆ. ಅಲ್ಲದೆ ಚೀನಾ ಕೆಲವು ಸಿಡಿತಲೆಗಳನ್ನು ಸರ್ವಸನ್ನದ್ಧ ರೀತಿಯಲ್ಲಿ ಇರಿಸಿಕೊಂಡಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು America, Russia, England, France, China, Bharat, Pakistan, ಉತ್ತರ ಕೊರಿಯಾ ಮತ್ತು ಇಸ್ರೇಲ್ ಈ 9 ಪರಮಾಣು ಸಶಸ್ತ್ರ ರಾಷ್ಟ್ರಗಳು ತಮ್ಮ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಆಧುನೀಕರಿಸುವುದನ್ನು ಮುಂದುವರಿಸಿವೆ ಅಂತ Stockholm International Peace Research Institute SIRPI ವರದಿ ಮಾಡಿದೆ. ಇನ್ನು 2024ರ ಜನವರಿಯಿಂದ ಜಾಗತಿಕವಾಗಿ 12,121 ಸಿಡಿತಲೆಗಳಿವೆ, ಅಂದರೆ ವಾರ್ಹೆಡ್ಸ್ ಇದೆ ಅಂತ ಅಂದಾಜಿಸಲಾಗಿದ್ದು, ಈ ಪೈಕಿ ಸುಮಾರು 9,585ರಷ್ಟು ಸಂಭಾವ್ಯ ಬಳಕೆಗಾಗಿ ಮಿಲಿಟರಿ ದಾಸ್ತಾನುಗಳಲ್ಲಿವೆ. ಈ ಪೈಕಿ ಸುಮಾರು 3,904 ಸಿಡಿತಲೆಗಳನ್ನು ಕ್ಷಿಪಣಿಗಳು ಮತ್ತು ವಿಮಾನಗಳೊಂದಿಗೆ ಸಜ್ಜುಗೊಳಿಸಲಾಗಿದೆ ಎನ್ನುವ ಆಘಾತಕಾರಿ ಮಾಹಿತಿ ಕೂಡ ಬಹಿರಂಗಗೊಂಡಿದೆ. ಇನ್ನು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಲ್ಲಿ ಅನೇಕ ಸಿಡಿತಲೆಗಳು ಅಂದರೆ ವಾರ್ಹೆಡ್ಸ್ಗಳನ್ನು ನಿಯೋಜಿಸುವ ಸಾಮರ್ಥ್ಯವನ್ನ ಈಗಾಗಲೇ ರಷ್ಯಾ ಹಾಗೆ ಫ್ರಾನ್ಸ್, ಇಂಗ್ಲೆಂಡ್, ಅಮೆರಿಕ ಮತ್ತು ಚೀನಾ ಹೊಂದಿದ್ದು, ಇದನ್ನು ಅಭಿವೃದ್ಧಿಪಡಿಸಲು ಭಾರತ, ಪಾಕಿಸ್ತಾನ ಮತ್ತು ಉತ್ತರ ಕೊರಿಯಾಗಳು ಮುಂದಾಗಿವೆ. ಇದು ನಿಯೋಜಿತ ವಾರ್ಹೆಡ್ಸ್ಗಳಿಗೆ ಮತ್ತಷ್ಟು ಶಕ್ತಿ ತುಂಬುತ್ತದೆ ಮತ್ತು ಇನ್ನಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಅಂತ ಥಿಂಕ್ ಟ್ಯಾಂಕ್ ಹೇಳಿದೆ. ಇನ್ನು ಜಾಗತಿಕವಾಗಿ ಕಂಡುಬಂದಿರುವ ಪರಮಾಣು ಶಸ್ತ್ರಾಸ್ತ್ರಗಳ ಪೈಕಿ ರಷ್ಯಾ ಮತ್ತು ಅಮೆರಿಕದಲ್ಲಿ ಸಿಂಹಪಾಲಿದೆ. ಅಂದ್ರೆ ಒಟ್ಟು 90% ಈ ಎರಡು ದೇಶಗಳಲ್ಲಿವೆ. ಇನ್ನು ಭಾರತ ಹಾಗೆ ಪಾಕಿಸ್ತಾನದಲ್ಲಿ ಎಷ್ಟಿದೆ? ಈ ವರ್ಷದ ಜನವರಿಯಲ್ಲಿ ಭಾರತದ ಸಂಗ್ರಹಿತ ಪರಮಾಣು ಸಿಡಿತಲೆಗಳ ಸಂಖ್ಯೆ 172ರಷ್ಟಿದ್ರೆ ಪಾಕಿಸ್ತಾನದ ಸಂಖ್ಯೆ 170 ಅಂತ ವರದಿ ಹೇಳಿದೆ. ಇನ್ನು ಪಾಕಿಸ್ತಾನವು ಭಾರತದ ಮುಖ್ಯ ಕೇಂದ್ರ ಬಿಂದುವಾಗಿದ್ರೂ ಕೂಡ ಚೀನಾದಾದ್ಯಂತ ಗುರಿಗಳನ್ನು ತಲುಪುವ ಸಾಮರ್ಥ್ಯ ಸೇರಿದಂತೆ ದೀರ್ಘ ಶ್ರೇಣಿಯ ಶಸ್ತ್ರಾಸ್ತ್ರಗಳಿಗೆ ಒತ್ತು ನೀಡ್ತಾ ಇದೆ ಅಂತ ಮೂಲಗಳು ತಿಳಿಸಿದೆ. ಇನ್ನು ರಷ್ಯಾ ಮತ್ತು ಅಮೆರಿಕಕ್ಕೆ ಹೋಲಿಸಿದ್ರೆ ಚೀನಾದಲ್ಲಿ ವಾರ್ ಹೆಡ್ಸ್ಗಳ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ಚೀನಾ ತನ್ನ ಪರಮಾಣು ಶಸ್ತ್ರಾಗಾರವನ್ನ ಇತರ ದೇಶಗಳಿಗಿಂತ ವೇಗವಾಗಿ ವಿಸ್ತರಿಸ್ತಾ ಇದೆ ಅಂತ ಹೇಳಿದೆ.
ಅಮೆರಿಕದ ಕೇಂದ್ರ ಗುಪ್ತಚರ ಸಂಸ್ಥೆ ಸಿಐಎಯು ಭೂಗತ ಪಾತಕಿ, ಭಾರತಕ್ಕೆ ಬೇಕಾಗಿರುವ ಮೋಸ್ಟ್ ವಾಂಟೆಡ್ ಉಗ್ರ ದಾವೂದ್ ಇಬ್ರಾಹಿಂನನ್ನ Pakistan ದಲ್ಲಿರುವ ತನ್ನ ಆಪ್ತ ಅಂತ ಪರಿಗಣಿಸಿದೆ. ಇಷ್ಟರ ತನಕ Pakistan ಸಶಸ್ತ್ರ ಪಡೆಗಳ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಭಾಗವಾಗಿದ್ದ ದಾವೂದ್ನನ್ನ 2023ರ ಅಕ್ಟೋಬರ್ 1ರಂದು ಐಎಸ್ಐಯ ಮಹಾನಿರ್ದೇಶಕರನ್ನಾಗಿ ನೇಮಿಸಲಾಯಿತು ಅಂತ ಮೂಲಗಳು ತಿಳಿಸಿವೆ. Pakistan ದ ವಿವಿಧ ಪ್ರಾಂತ್ಯಗಳಲ್ಲಿನ ಸುರಕ್ಷಿತ ಮನೆಗಳಿಗೆ ನಿರಂತರವಾಗಿ ಸ್ಥಳಾಂತರಗೊಳ್ತಾ ಇರುವಂತಹ ದಾವೂದ್ ಈಗ ಇಸ್ಲಾಮಾಬಾದ್ನಲ್ಲಿರುವಂತಹ ಸಿಐಎ ಸ್ಟೇಷನ್ ನಿರ್ದೇಶಕರಿಗೆ ನೇರವಾಗಿ ವರದಿ ಮಾಡ್ತಾ ಇದ್ದಾನೆ. ಐಎಸ್ಐ ಈಗ ದಾವೂದ್ಗೆ ಏನಾದರೂ ಸಂದೇಶ ನೀಡಬೇಕಾಗಿದ್ರೆ ಅದನ್ನ ಸಿಐಎ ಮೂಲಕವೇ ರವಾನಿಸಬೇಕಾಗ್ತದೆ ಅಂತ ಭಾರತೀಯ ಭದ್ರತಾ ಸಂಸ್ಥೆಯ ಮೂಲಗಳು ತಿಳಿಸಿವೆ. ದಾವೂದ್ನ ಕುಟುಂಬ ಸದಸ್ಯರಿಗೆ ಪಶ್ಚಿಮ ದೇಶಗಳಿಗೆ ಉಚಿತ ಪ್ರವೇಶವಿದೆ ಅಂತಲೂ ವರದಿ ಹೇಳಿದೆ. ಸ್ನೇಹಿತರೆ, ಇವನಿಗೇನು ಕಮ್ಮಿ ಏಜ್ ಅಲ್ಲ, ಅಂದ್ರೆ ಯಂಗೇನಲ್ಲ ಇವನು. ಇವನಿಗೀಗ 68 ವರ್ಷದ ಹತ್ತತ್ರ. ಇವನ ದೇಹದಲ್ಲಿ ಅನೇಕ ರೋಗಗಳು ಸೇರ್ಕೊಂಡಿವೆ. ಇದರ ಹೊರತಾಗಿ ಕೂಡ ದಾವೂದ್ ಭಯೋತ್ಪಾದಕ ಚಟುವಟಿಕೆ ಮತ್ತು ಮಾದಕ ವಸ್ತುಗಳ ಕಳ್ಳಸಾಗಣೆಯ ಬೃಹತ್ ಸಾಮ್ರಾಜ್ಯದ ಮೇಲೆ ತನ್ನ ಹಿಡಿತವನ್ನು ಹೊಂದಿದ್ದಾನೆ. ದಾವೂದ್ ಅಫ್ಘಾನಿಸ್ತಾನದಲ್ಲಿ ಆಳವಾದ ಜಾಲವನ್ನ ಹೊಂದಿರುವ ಕಾರಣಕ್ಕೆ ಸಿಐಎ ಆತನ ಮೇಲೆ ವಿಶೇಷವಾದ ಗಮನವನ್ನು ಹರಿಸಿದೆ. ಜೊತೆಗೆ ದಾವೂದ್ ತಾಲಿಬಾನ್ ಆಡಳಿತದ ಜೊತೆಗೆ ಪಾಲುದಾರಿಕೆಯನ್ನು ಹೊಂದಿದ್ದಾನೆ. ಇಷ್ಟೆಲ್ಲ ಚಟುವಟಿಕೆಯ ಹೊರತಾಗಿ ಕೂಡ ಡಾನ್ ದಾವೂದ್ ಭಾರತೀಯರ ಭಯದಲ್ಲಿಯೇ ದಿನ ದೂಡುವಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ Pakistan ದಲ್ಲಿ ಅಡಗಿರುವಂತಹ ಭಾರತಕ್ಕೆ ಬೇಕಾದ ಹಲವು ಭಯೋತ್ಪಾದಕರು ಅಪರಿಚಿತ ವ್ಯಕ್ತಿಯ ಗುಂಡಿಗೆ ಬಲಿಯಾಗ್ತಾ ಇರೋದು ದಾವೂದ್ನ ನಿದ್ದೆಗೆಡಿಸಿದೆ. ಈ ಬಗ್ಗೆ ಆತ ಭಯಭೀತನಾಗಿದ್ದಾನೆ. ಹೀಗಾಗಿ ಮೊದಲಿನಂತೆ ಮುಕ್ತವಾಗಿ ಓಡಾಡ್ಲಿಕ್ಕಾಗ್ತಾ ಇಲ್ಲ. ಅಲ್ಲದೆ ಈ ಹಿಂದಿನಂತೆ ಸೌದಿ ಅರೇಬಿಯಾದ ಹಜ್ ಮತ್ತು ಉಮ್ರಾಕ್ಕೂ ಪ್ರವಾಸ ಹೋಗ್ತಾ ಇಲ್ಲ ಅಂತ ವರದಿ ತಿಳಿಸಿದೆ. ಇನ್ನು ಸ್ನೇಹಿತರೆ, ದಾವೂದ್ ಇದೇ ಥರ ಆಟ ಆಡ್ತಾ ಇದ್ರೆ, ಭಾರತಕ್ಕೆ ಮೋಸ ಮಾಡ್ತಾ ಭಾರತದ ವಿರುದ್ಧವೇ ಷಡ್ಯಂತ್ರವನ್ನ ಮಾಡ್ತಾ ಇದ್ರೆ ಅಪರಿಚಿತರ ಗುಂಡಿಗೆ ಈತನು ಕೂಡ ಬಲಿಯಾಗುವಂತಹ ದಿನಗಳು ಹೆಚ್ಚು ದೂರ ಇಲ್ಲ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಾ ಇದೆ. ನ್ಯಾಟೋ ಸದಸ್ಯ ರಾಷ್ಟ್ರವಾಗಲು Ukraine ಮೊದಲು ರಷ್ಯಾದೊಂದಿಗಿನ ಯುದ್ಧವನ್ನ ಗೆಲ್ಲಬೇಕು ಅಂತ ಶ್ವೇತಭವನದ ಅಂದರೆ ವೈಟ್ ಹೌಸ್ನ ರಾಷ್ಟ್ರೀಯ ಭದ್ರತಾ ಮಂಡಳಿಯ ವಕ್ತಾರ ಜಾನ್ ಕಿರ್ಬಿ ಹೇಳಿದ್ದಾರೆ. US ಅಧ್ಯಕ್ಷ Joe biden ನ್ಯಾಟೋ Ukraine ನ ಭವಿಷ್ಯದಲ್ಲಿದೆ ಅಂತ ನಂಬ್ತಾರೆ. ಆದರೆ ಅದು ಸೇರುವ ಮೊದಲು ಬಹಳಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ ಅಂತ ಕಿರ್ಬಿ ಹೇಳಿದ್ರು. ಕಿಯಾವ್ಗೆ ನೀಡಲಾದ ಅಸ್ಪಷ್ಟ ಪರಿಸ್ಥಿತಿಗಳು ಮತ್ತು ಅಸ್ಪಷ್ಟ ಮಾರ್ಗದ ಬಗ್ಗೆ ವಿವರಿಸಲು ಪತ್ರಕರ್ತರೊಬ್ಬರು ಕೇಳಿದಾಗ ಅಮೆರಿಕದ ನಿಲುವು ಸಂಪೂರ್ಣವಾಗಿ ಸ್ಪಷ್ಟವಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು Ukraine ಅವರು ಮೊದಲು ಯುದ್ಧವನ್ನ ಗೆಲ್ಲಬೇಕು, ಯುದ್ಧ ಗೆದ್ದ ನಂತರ ನ್ಯಾಟೋಗೆ ಸೇರುವಂತಹ ಮಾತು, ಆಮೇಲೆ ಅವರು ನ್ಯಾಟೋಗೆ ಸೇರಬಹುದಾ, ಅದರ ಬಗ್ಗೆ ಕುರಿತಾದಂತಹ ಯೋಚನೆಯನ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಇನ್ನು ಯುದ್ಧ ಮುಗಿದ್ರೆ ಕೂಡ ಸಾಕಾಗಲ್ಲ, ಅವರು ರಷ್ಯಾದೊಂದಿಗೆ ಅತ್ಯಂತ ದೊಡ್ಡದಾದ ದೀರ್ಘಕಾಲದ ಕಾನೂನುಬದ್ಧವಾಗಿರುವ ಗಡಿ ಬೆದರಿಕೆಗಳನ್ನು ಹೊಂತಾರೆ ಅಂತ ಹೇಳಿದ್ರು. ಇನ್ನು Ukraine ಮಿಲಿಟರಿ ಕೈಗಾರಿಕೆ ನೆಲೆಯನ್ನು ನಿರ್ಮಿಸಲು ವಾಷಿಂಗ್ಟನ್ ಸಹಾಯ ಮಾಡ್ತಾರೆ, ಆದ್ರೂ ಕೂಡ ಭ್ರಷ್ಟಾಚಾರವು ಇನ್ನೂ ಪ್ರಮುಖ ಕಾಳಜಿಯಾಗಿದೆ ಅಂತ ಕಿರ್ಬಿ ಹೇಳಿದ್ರು. ಇನ್ನು ರಷ್ಯಾದ ಗಡಿಗಳ ಕಡೆಗೆ ನ್ಯಾಟೋ ವಿಸ್ತರಣೆ ಒಂದ್ ರೀತಿಯಲ್ಲಿ ಬೆದರಿಕೆಯಾಗಿಯೇ ಇದೆ. ಇನ್ನು ರಷ್ಯಾದ ಅಧ್ಯಕ್ಷ Vladimir Putin ಅವರು Ukraine US ನೇತೃತ್ವದ ಮಿಲಿಟರಿ ಬಣಕ್ಕೆ ಸೇರುವ ಗುರಿಯನ್ನ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ ಅಂತ ಹೆಸರಿಸಿದ್ದಾರೆ. ಆದರೂ ಕೂಡ ಏನಂತ ಹೇಳಿದ್ರೆ, Ukraine ಒಂದು ವೇಳೆ ರಷ್ಯಾದ ವಿರುದ್ಧ ಗೆದ್ದರೂ ಕೂಡ, ಅಂದರೆ ನ್ಯಾಟೋಗೆ ಸೇರಿದ್ರೂ ಕೂಡ, ಒಂದು ರೀತಿಯಲ್ಲಿ ಯಾವಾಗಲೂ ಇಲ್ಲಿ ಭಯದ ವಾತಾವರಣ ಇದ್ದೇ ಇದೆ. ರಷ್ಯಾ ಒಂದಲ್ಲ ಒಂದು ಕಾರಣಕ್ಕೆ ಕ್ಯಾತೆ ತೆಗಿತಾನೆ ಇರುತ್ತೆ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರುವಂತಹ ಸಂಭವ ಇದ್ದೇ ಇರುತ್ತೆ. ಏನಂತ ಹೇಳಿದ್ರೆ, ಒಂದು ವೇಳೆ ಯುದ್ಧ ಗೆದ್ದರೂ ಕೂಡ, ನ್ಯಾಟೋಗೆ ಸೇರಿದ್ರೂ ಕೂಡ Ukraine ಗೆ ಮಾತ್ರ ಶಾಂತಿ ಅನ್ನುವಂತಹ ಪದ ಇಲ್ಲ. ಅಲ್ಲಿನ ಜನರಿಗೂ ಕೂಡ ಈ ಶಾಂತಿ ಹಾಗೆ ಒಂದು ರೀತಿಯಲ್ಲಿ ಸಹಬಾಳ್ವೆ, ನೆಮ್ಮದಿ ಅನ್ನೋದು ಇಲ್ಲ ಅಂತ ಅನಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಮೆರಿಕ ನೆಲದಲ್ಲಿ ಸಿಖ್ ಪ್ರತ್ಯೇಕತಾವಾದಿ ಹೋರಾಟಗಾರ ಗುರುಪತ್ವಂತ್ ಸಿಂಗ್ ಪನ್ನು ಹತ್ಯೆಗೆ ಸಂಚು ರೂಪಿಸಿದ ಆರೋಪದಡಿ ಬಂಧನಕ್ಕೀಡಾಗಿರುವ ಭಾರತ ಮೂಲದ 52 ವರ್ಷದ ನಿಖಿಲ್ ಗುಪ್ತಾ ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ಅಮೆರಿಕದ ಫೆಡರಲ್ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ. ಅಮೆರಿಕ ಮನವಿ ಮೇರೆಗೆ ಕಳೆದ ವರ್ಷವೇ ಜೆಕ್ ರಿಪಬ್ಲಿಕ್ನಲ್ಲಿ ಗುಪ್ತಾ ಅವರನ್ನ ಬಂಧಿಸಲಾಗಿತ್ತು. ಅವರನ್ನ ಅಮೆರಿಕಕ್ಕೆ ಹಸ್ತಾಂತರಿಸಲಾಗಿತ್ತು. ತಮ್ಮ ಹಸ್ತಾಂತರ ಪ್ರಶ್ನಿಸಿ ಗುಪ್ತಾ ಸಲ್ಲಿಸಿದ್ದ ಅರ್ಜಿಯನ್ನ ಜೆಕ್ ನ್ಯಾಯಾಲಯವು ಕಳೆದ ತಿಂಗಳು ತಿರಸ್ಕರಿಸಿತ್ತು. ಗುಪ್ತಾ ಅವರನ್ನ ನಿನ್ನೆ ಅಮೆರಿಕ ಫೆಡರಲ್ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ಅವರು ತಾವು ತಪ್ಪಿತಸ್ಥರಲ್ಲ ಅಂತ ಹೇಳಿರೋದಾಗಿ ಅವರ ವಕೀಲ ಹೇಳಿದ್ದಾರೆ. ಇನ್ನು ಹೆಸರು ಬಹಿರಂಗಪಡಿಸದ ಭಾರತದ ಸರ್ಕಾರಿ ಅಧಿಕಾರಿ ನಿರ್ದೇಶನದಂತೆ ಗುಪ್ತಾ ಕೆಲಸವನ್ನ ಮಾಡಿದ್ದಾರೆ ಅಂತ ಅಮೆರಿಕದ ಫೆಡರಲ್ ಪ್ರಾಸಿಕ್ಯೂಟರ್ ಆರೋಪಿಸಿದ್ದಾರೆ. ಅವರ ಸೂಚನೆಯ ಮೇರೆಗೆ ಪನ್ನು ಹತ್ಯೆಗೆ ವ್ಯಕ್ತಿಯೊಬ್ಬನಿಗೆ ಸುಪಾರಿ ಕೊಟ್ಟಿದ್ದಂತಹ ಗುಪ್ತಾ ಮುಂಗಡವಾಗಿ $15,000 ಹಣವನ್ನು ನೀಡಿದ್ರು ಅಂತ ಆರೋಪಿಸಿದ್ದಾರೆ. ಆದರೆ ಭಾರತ ಈ ಆರೋಪಗಳನ್ನು ತಳ್ಳಿ ಹಾಕಿದ್ದು ಉನ್ನತ ಮಟ್ಟದ ತನಿಖೆಗೆ ನಿರ್ದೇಶಿಸಿದೆ. ಇನ್ನು ಇದು ಎರಡೂ ದೇಶಗಳ ನಡುವಿನ ಅತ್ಯಂತ ಒಂದು ರೀತಿಯಲ್ಲಿ ಕಠಿಣವಾದಂತಹ ವಿಷಯವಾಗಿದೆ. ವಿಚಾರಣೆ ಪ್ರಕ್ರಿಯೆ ಆರಂಭದಲ್ಲಿ ನಾವು ಯಾವುದೇ ತೀರ್ಮಾನಗಳಿಗೆ ಬರುವುದು ಸೂಕ್ತವಲ್ಲ ಅಂತ ಗುಪ್ತಾ ಅವರ ವಕೀಲ ಹೇಳಿದ್ದಾರೆ.
As regards the case against an individual that has been filed in a US court, allegedly linking him to an Indian official, this is a matter of concern. We have said, and let me reiterate, that this is also contrary to government policy. The nexus between organized crime, trafficking, gun running, and extremists at an international level is a serious issue for law enforcement agencies and organizations to consider. And it is precisely for that reason that a high-level inquiry committee has been constituted, and we will obviously be guided by its results.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.